ಸ್ನೇಹಿತರೆ ನಮಸ್ತೆ. ಸ್ನೇಹಿತರೆ, ನಾನು ಅರುಣ್ ತೀರ್ಥಹಳ್ಳಿ. ಸ್ನೇಹಿತರೆ, ನಾನು ಜಾಬ್ಗಳ ಬಗ್ಗೆ ವಿಡಿಯೋ ಮಾಡ್ತೀನಿ. ಸ್ನೇಹಿತರೆ, ನೀವು ಪ್ರೈವೇಟ್ ಜಾಬು ಮತ್ತು ಗೌರ್ಮೆಂಟ್ ಜಾಬ್ ಹುಡುಕ್ತಾ ಇದ್ದರೆ ನನ್ನ ಯೂಟ್ಯೂಬ್ ಚಾನಲ್ ಮತ್ತು ಇನ್ಸ್ಟಾಗ್ರಾಮನ್ನು ಫಾಲೋ ಮಾಡಿ. ಸ್ನೇಹಿತರೆ, ಈಗ ಒಂದು ಜಾಬ್ ಇದೆ, ಅದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ನೋಂದಣಿ ಮುದ್ರಿಕಾ ಇಲಾಖೆ ಅಂತ ಅಲ್ಲಿ ಕಾ ಜಾಬ್ ಖಾಲಿ ಇದೆ ಸ್ನೇಹಿತರೆ. ಇದಕ್ಕೆ ಎಸ್ ಎಲ್ ಸಿ ಆದವರು ಈ ಹುದ್ದೆಗಳಿಗೆ ನೀವು ಅರ್ಜಿ ಹಾಕ್ಬೋದು ಸ್ನೇಹಿತರೆ. ಜವಾನರು ಗ್ರೂಪ್ ಡಿ ಹುದ್ದೆಗಳು ಖಾಲಿ ಇದಾವೆ ಸ್ನೇಹಿತರೆ. ಯಾರು ಇಂಟ್ರೆಸ್ಟ್ ಇದ್ದರೆ ಈ ಹುದ್ದೆಗಳಿಗೆ ಅರ್ಜಿ ಹಾಕ್ಬೋದು. ಹದಿನೆಂಟರಿಂದ ನಲವತ್ತು ವರ್ಷದವರು ಯಾರು ಬೇಕಾದ್ರೂ ಈ ಹುದ್ದೆಗಳಿಗೆ ನೀವು ಅರ್ಜಿ ಹಾಕ್ಬೋದು. ಸ್ಯಾಲ್ರಿ ನೋಡಿದಾರೆ ಸ್ನೇಹಿತರೆ, ಇಪ್ಪತ್ತೇಳು ಸಾವಿರದಿಂದ ಸ್ಟಾರ್ಟಿಂಗ್ ಸ್ಯಾಲ್ರಿ ಇದೆ. ಇದು ನಲವತ್ತಾರು ಸಾವಿರದ ಆರುನೂರ ಎಪ್ಪತ್ತೈದವರೆಗೂ ಹೋಗುತ್ತೆ ಸ್ನೇಹಿತರೆ. ಇದಕ್ಕೆ ಲಿಖಿತ ಪರೀಕ್ಷೆ ಯಾವುದೇ ಇರುವುದಿಲ್ಲ ಸ್ನೇಹಿತರೆ. ಮತ್ತು ಇದಕ್ಕೆ ಯಾವುದೇ ಅರ್ಜಿ ಶುಲ್ಕ ಇರುವುದಿಲ್ಲ. ಇದು ಆನ್ಲೈನ್ ಮುಖಾಂತರ ಅರ್ಜಿ ಹಾಕಬೇಕಾಗತ್ತೆ. ಯಾರು ಇಂಟ್ರೆಸ್ಟ್ ಇದ್ದರೆ ಈ ಹುದ್ದೆಗೆ ಅರ್ಜಿ ಹಾಕಿ ಸ್ನೇಹಿತರೆ. ಇದು ಒಂದು ಹುದ್ದೆ ಖಾಲಿ ಇದೆ ಸ್ನೇಹಿತರೆ, ಒಂದೇ ಒಂದು ಹುದ್ದೆ ಖಾಲಿ ಇದೆ. ಇವ್ರು ಏನು ಹೇಳ್ತಾರೆ ಅಂದರೆ, ಪರಿಶಿಷ್ಟ ಪಂಗಡಕ್ಕೆ ಸೇರಿದ ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಹೆಚ್ಚಿನ ಆದ್ಯತೆ ಅಂತ ಹೇಳ್ತಾ ಇದ್ದಾರೆ. ಇದು ಬ್ಯಾಕ್ಲಾಗ್ ಹುದ್ದೆಗಳು ಖಾಲಿದಾವೆ ಸ್ನೇಹಿತರೆ. ಇದು ಉದ್ಯೋಗ ಸ್ಥಳ ನೋಡಿದರೆ ಕರ್ನಾಟಕದಲ್ಲಿ ಈ ಉದ್ಯೋಗ ಖಾಲಿ ಇದೆ ಸ್ನೇಹಿತರೆ. ಯಾರು ಇಂಟ್ರೆಸ್ಟ್ ಇದ್ದರೆ ಈ ಹುದ್ದೆಗಳಿಗೆ ಅರ್ಜಿ ಹಾಕ್ಬೋದು. ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಇದು ಆರಂಭವಾಗಿದೆ. ಕೊನೆಯ ದಿನಾಂಕ ಬಂದುಬಿಟ್ಟು ಇಪ್ಪತ್ತೆಂಟು ಎರಡು ಇಪ್ಪತ್ತೈದರವರೆಗೂ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಟೈಮ್ ಇದೆ ಸ್ನೇಹಿತರೆ. ಯಾರು ಇಂಟ್ರೆಸ್ಟ್ ಇದ್ದರೆ ಈ ಹುದ್ದೆಗಳಿಗೆ ನೀವು ಅರ್ಜಿ ಹಾಕಿ ಸ್ನೇಹಿತರೆ. ಮತ್ತು ಸ್ನೇಹಿತರೆ, ನೀವು ಟೂರ್ ಹೋಗೋ ಏನಾದ್ರು ಇಂಟ್ರೆಸ್ಟ್ ಇದ್ದರೆ ಒಂದು ಪ್ಯಾಕೇಜ್ ಇದೆ. J K Tour and Travels ಅಂತ ಅವ್ರ ಕಡೆಯಿಂದ ಟೂರ್ ಪ್ಯಾಕೇಜ್ ಇದೆ. ಇವ್ರು ಎಲ್ಲೆಲ್ಲಿ ಟೂರ್ ಇಟ್ಟಿದ್ದಾರೆ ಅಂದರೆ ಬೆಳಗಾವಿ, ಮೂಡುಬಿದ್ರೆ, ಮಂತ್ರಾಲಯ, ಹಂಪಿ ಇಷ್ಟು ಪ್ಲೇಸಿಗೆ ಟೂರ್ ಇಟ್ಟಿದ್ದಾರೆ ಸ್ನೇಹಿತರೆ. ಈ ಟೂರು ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಶುಕ್ರವಾರ ಈ ಟೂರ್ ಇದೆ. ಯಾರು ಇಂಟ್ರೆಸ್ಟ್ ಇದ್ದರೆ ಈ ಹುದ್ ಈ ಟೂರಿಗೆ ಹೋಗ್ಬೋದು ಸ್ನೇಹಿತರೆ. ಇವ್ರದ್ದು ಊಟ, ವಸತಿ, ಗೈಡ್ಲೈನ್ಸ್ ಎಲ್ಲ ವ್ಯವಸ್ಥೆ ಇರುತ್ತೆ. ಇದಕ್ಕೆ ಎಷ್ಟಾಗುತ್ತಂದರೆ ಒಬ್ಬೊಬ್ಬರಿಗೆ ಸ್ನೇಹಿತರೆ ನಾಲ್ಕೂವರೆ ಸಾವಿರ ಆಗುತ್ತೆ ಒಬ್ಬೊಬ್ಬರಿಗೆ. ಯಾರು ಈ ಟೂರು ಅವರು ಫೋನ್ ನಂಬರ್ ಕೊಡ್ತೀನಿ, ಫೋನ್ ಮಾಡಿ ವಿಚಾರಿಸಿ ಸ್ನೇಹಿತರೆ. ಮತ್ತು ಜಾಬ್ ಹುಡುಕ್ತಾ ಇರೋರು ನನ್ನ ಯೂಟ್ಯೂಬ್ ಚಾನಲ್ ಮತ್ತು ಇನ್ಸ್ಟಾಗ್ರಾಮನ್ನು ಫಾಲೋ ಮಾಡಿ. Thank you.